ನಮಸ್ಕಾರ, S S L C ಪರೀಕ್ಷಾ ಸಿದ್ಧತೆ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. S S L C ಪರೀಕ್ಷೆಯನ್ನು ಬಹಳ ಸುಲಭವಾಗಿ ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ನಾವು ವಿಡಿಯೋಗಳ ಸಿರೀಸನ್ನು ಪ್ರಾರಂಭಿಸಿರುವಂಥದ್ದು. ಇದರಲ್ಲಿ ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸಿ S S L C ಪರೀಕ್ಷೆಯನ್ನು ಪಾಸ್ ಮಾಡಿ ಅನ್ನುವಂಥದ್ದು ಆಗಿರುವಂಥದ್ದು. ಇಲ್ಲಿ ನೀವು ರೆಗ್ಯುಲರ್ ಆಗಿ ಏನನ್ನು ಅಧ್ಯಯನ ಮಾಡ್ತಾ ಇದ್ದೀರಾ ಆ ಅಧ್ಯಯನವನ್ನು ಕಂಟಿನ್ಯೂ ಮಾಡಿ, ಅದರ ಜೊತೆ ಜೊತೆಗೆ ಪ್ರತಿದಿನ ಒಂದು ಎಕ್ಸ್ಟ್ರಾ ಆಗಿರುವಂಥ ಪ್ರಶ್ನೆಯನ್ನು ತೆಗೆದುಕೊಂಡು ಆ ಒಂದು ಪ್ರಶ್ನೆಯನ್ನು ಉತ್ತರಿಸಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಹೀಗೆ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಬಂದಿದ್ದೆ ಆದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರುವಷ್ಟರಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡಿರುವಂಥದ್ದಾಗಿರ್ತದೆ. ಪರೀಕ್ಷೆಯಲ್ಲಿ ಎಂಥದ್ದೇ ಪ್ರಶ್ನೆ ಬಂದಿರಲಿ ಆ ಪ್ರಶ್ನೆಗೆ ಉತ್ತರಿಸುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಇದರ ಒಂದು ಅಂಗವಾಗಿ ನಾವು ಸಿದ್ಧಪಡಿಸಿರುವಂಥ ವಿಡಿಯೋಗಳನ್ನು ವೀಕ್ಷಿಸಿರುವಂಥ ವಿದ್ಯಾರ್ಥಿಗಳು ನಮಗೆ ಬಹಳ ಖುಷಿ ಅನಿಸ್ತಾ ಇದೆ ಕಲಿಯುವುದಕ್ಕೆ. ಪ್ರತಿದಿನ ಕಲಿತಿರುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಈ ರೀತಿಯಾಗಿರುವಂಥ ಇನ್ನೂ ವಿಡಿಯೋಗಳನ್ನು ಸಿದ್ಧಪಡಿಸಿ ಅಂತಲೂ ಸಹ ನಮಗೆ ಕೇಳ್ತಾ ಇರುವಂಥದ್ದಾಗಿರ್ತದೆ. ಒಂದು ವೇಳೆ ನೀವು ಇನ್ನೂ ಆ ವಿಡಿಯೋಗಳು ವೀಕ್ಷಿಸ್ತಿರ್ದೆ ಅದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟನ್ನೇ ಕೊಟ್ಟುಬಿಟ್ಟಿರ್ತೇನೆ. ಆ ಪ್ಲೇಲಿಸ್ಟ್ ಮೂಲಕ ನೀವೆಲ್ಲವನ್ನ ಒಂದೇ ಬಾರಿಗೆ ವೀಕ್ಷಣೆ ಮಾಡ್ಕೊಳ್ಬೋದಾಗಿರುವಂಥದ್ದು ಸಹ ಆಗಿರ್ತದೆ. ನೀವೇನು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಅದಲ್ಲಿ Subscribe ಮಾಡಿ, ಬೆಲ್ ನೋಟಿಫಿಕೇಷನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಹೇಳಿ ಕ್ಲಿಕ್ ಮಾಡಿ. ಹೀಗೆ ಮಾಡುವುದರ ಮೂಲಕ ನೀವು ಮುಂಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನ ಫ್ರೀಯಾಗಿ ನೀವು ಮೊಬೈಲ್ನಲ್ಲಿ ಪಡೆದುಕೊಂಡು ನಿಮಗೆ ಟೈಮ್ ಸಿಕ್ಕಾಗ ಮನೆಯಲ್ಲಿ ಕುಳಿತುಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿರ್ತದೆ. ಬನ್ನಿ, ಈ ದಿನ ಅರವತ್ತನೇ ದಿನ ಒಂದು ಪ್ರಮುಖವಾಗಿರುವಂಥ ಪ್ರಶ್ನೆಯನ್ನು ತೆಗೆದುಕೊಂಡು ನೋಡ್ಕೊಂಡು ಬರೋಣ. ಪ್ರಶ್ನೆ ಇರುವಂಥದ್ದು ಈ ರೀತಿಯಾಗಿದೆ. ಜವಾಹರಲಾಲ ನೆಹರೂರವರ ಪಾತ್ರವನ್ನು ವಿವರಿಸಿ. ಸ್ವತಂತ್ರ ಹೋರಾಟದಲ್ಲಿ ಆಗಿರಲಿ ಅಥವಾ ಸ್ವತಂತ್ರ ಸಂಪಾದನೆ ನಂತರನೂ ಸಹ ಈ ಒಂದು ಜವಾಹರಲಾಲ ನೆಹರೂರವರ ಪಾತ್ರ ಬಹಳ ಪ್ರಮುಖವಾಗಿರುವಂಥದ್ದಾಗಿದೆ. ಈ ಒಂದು ಜವಾಹರಲಾಲ ನೆಹರೂರವರಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಿದ್ದೇ ಆದಲ್ಲಿ ನಾವು ಉತ್ತರಿಸುವುದಕ್ಕೆ ರೆಡಿಯಾಗಿರಬೇಕಾಗಿರುವಂಥದ್ದು. ನಾವು ರೆಗ್ಯುಲರ್ ಆಗಿ ನೋಡ್ಕೊಂಡು ಬಂದಿರುವ ರೀತಿಯಲ್ಲಿ ಈ ಪ್ರಶ್ನೆಯ ಉತ್ತರವನ್ನು ಸಹ ನಾವು ಪಾಯಿಂಟ್ಸ್ ಪಾಯಿಂಟ್ಸ್ನ ರೂಪದಲ್ಲಿ ನೋಡ್ಕೊಂಡು ಬರೋಣ. ಈ ಪಾಯಿಂಟ್ಸ್ಗಳನ್ನು ನೀವು ಆಧಾರವಾಗಿಟ್ಕೊಂಡು ವಿವರಣಾತ್ಮಕವಾಗಿಯೂ ಸಹ ಉತ್ತರಿಸಬಹುದಾಗಿರುವಂಥದ್ದಾಗಿರ್ತದೆ. ಈ ಪಾಯಿಂಟ್ಸ್ಗಳು ಸುಲಭವಾಗಿ ನೆನಪಿಟ್ಟುಕೊಳ್ಳುವುದಕ್ಕೂ ಸಹ ಸಾಧ್ಯವಾಗುವಂಥದ್ದಾಗಿರ್ತದೆ. ಜವಾಹರಲಾಲ ನೆಹರೂರವರ ಪಾತ್ರ ಈ ರೀತಿಯಾಗಿರುವಂಥದ್ದಾಗಿದೆ. ಭಾರತದ ಪ್ರಥಮ ಪ್ರಧಾನಮಂತ್ರಿ ಪಂಡಿತ್ ಜವಾಹರಲಾಲ್ ನೆಹರೂರವರಾಗಿರುವಂಥದ್ದು. ಇವರು ನವಭಾರತದ ಶಿಲ್ಪಿಯಾಗಿರುವಂಥದ್ದಾಗಿದೆ. ದೇಶೀಯ ಸಂಸ್ಥಾನಗಳ ಒಗ್ಗೂಡಿಸುವಿಕೆ ಮಾಡಿರುವಂಥವರು ಇವರಾಗಿರುವಂಥದ್ದಾಗಿದೆ. ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆ ಮಾಡಿರುವಂಥದ್ದಾಗಿದೆ. ಇನ್ನು ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆ ಮಾಡಿರುವಂಥದ್ದಾಗಿದೆ. ಭಾರತದಲ್ಲಿ ಮಿಶ್ರ ಆರ್ಥಿಕತೆಗೆ ಬುನಾದಿ ಹಾಕಿರುವಂಥವರು ಇವರಾಗಿರುವಂಥದ್ದಾಗಿದೆ. ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೊಳಿಸಿರುವಂಥವರು ಇವರಾಗಿರುವಂಥದ್ದಾಗಿದೆ. ನದಿ ಕಣಿವೆ ಯೋಜನೆಗಳನ್ನು ಜಾರಿಗೊಳಿಸಿರುವಂಥವರು ಇವರಾಗಿರುವಂಥದ್ದಾಗಿದೆ. ಕೈಗಾರಿಕೆಗಳ ಸ್ಥಾಪನೆ ಮತ್ತು ಅಭಿವೃದ್ಧಿಗೆ ಶ್ರಮಿಸಿರುವಂಥವರು ಪಂಡಿತ್ ಜವಾಹರಲಾಲ್ ನೆಹರೂರವರಾಗಿರುವಂಥದ್ದು. ಇನ್ನು ಗ್ರಾಮೀಣ ಅಭಿವೃದ್ಧಿ ಯೋಜನೆಗಳ ಜಾರಿಗೊಳಿಸಿರುವಂಥವರು ಇವರಾಗಿರುವಂಥದ್ದಾಗಿದೆ. ಭಾರತದ ವಿದೇಶಾಂಗ ನೀತಿಯ ನಿರೂಪಣೆ ರೂಪಣೆ ಮಾಡಿರುವಂಥವರು ಇವರಾಗಿರುವಂಥದ್ದಾಗಿದೆ. ಪಂಚಶೀಲ ತತ್ವ ಮತ್ತು ಅಲಿಪ್ತ ನೀತಿಗೆ ಬೆಂಬಲ ನೀಡಿರುವಂಥವರು ಇವರಾಗಿರುವಂಥದ್ದು ಆಗಿದೆ. ಈ ರೀತಿ ಪಂಡಿತ್ ಜವಾಹರಲಾಲ್ ನೆಹರೂರವರ ಪಾತ್ರ ಬರೆಯಿರಿ ಅಂತ ಹೇಳಿದಾಗ ನಾವು ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ಈ ಎಲ್ಲ ಅಂಶಗಳನ್ನು ನೀವು ನಿಮ್ಮ ನೋಟ್ಬುಕ್ಕಿನಲ್ಲಿ ಬರೆದು ಸಾಕಷ್ಟು ಬಾರಿ ರಿವಿಷನ್ ರಿವಿಷನ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ ಮತ್ತು ನೋಡದೇನೂ ಸಹ ಒಂದು ಬಾರಿ ಉತ್ತರಿಸುತ್ತಾ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪರೀಕ್ಷೆಗೆ ಉತ್ತರಿಸುವುದಕ್ಕೆ ನಿಮಗೆ ಇದರಿಂದ ಅನುಕೂಲವಾಗುವಂಥದ್ದು ಆಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅವರು ಉತ್ತರಿಸಿ ಆದ ನಂತರ ಅವ್ರ ಜೊತೆಗೆ ನೀವು ಡಿಸ್ಕಷನ್ ಮಾಡಿಕೊಂಡು ಬನ್ನಿ. ಹೆಚ್ಚು ಕಾಲ ನೆನಪಿಟ್ಟುಕೊಳ್ಳುವುದಕ್ಕೂ ಸಹ ಇದರಿಂದ ಸಾಧ್ಯವಾಗುವಂಥದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ.